ಮೃತ Manjunath ನೆನೆದು ತಾಯಿ sumitra ಅವರು ಕಣ್ಣೀರಿಟ್ಟಿದ್ದಾರೆ. ಕಾಶ್ಮೀರಕ್ಕೆ ಹೋದ ಮತ್ತೆ ವಾಪಸ್ ಬರಲೇ ಇಲ್ಲ ಮಗ. ಚಿಕ್ಕ ವಯಸ್ಸಿಗೆ ಅಂತ್ಯಕ್ರಿಯೆ ಮಾಡೋ ಪರಿಸ್ಥಿತಿ ಮೊಮ್ಮನಿಗೆ ಮೊಮ್ಮಗನಿಗೆ ಬಂತು. ಮೊದಲಿನಿಂದಲೂ ಕಾಶ್ಮೀರ ಅಂದ್ರೆ ಭಯ ಇತ್ತು. ಇವಾಗ ನನ್ನ ಮಗನೇ ಇಲ್ಲದಂಗೆ ಆಯಿತು ಅಂತ ಹೇಳಿ ಪಾಪ ಆ ತಾಯಿ sumitra ಅವರು ಅಳಲನ್ನ ತೋಡಿಕೊಂಡಿದ್ದಾರೆ. ಮೃತ Manjunath ಅವರ ತಾಯಿ sumitra ಅವರ ಜೊತೆಗೆ ನಮ್ಮ ಚಾನೆಲ್ನ ಚೀಫ್ ಎಡಿಟರ್ ರಾಧಾ ಹಿರೇಗೌಡರ್ ಮಾತನಾಡಿಸಿದ್ದಾರೆ. ಬನ್ನಿ ನೋಡೋಣ.
ಈಗ ತಾನೇ ಮಗನನ್ನ ಕಳುಹಿಸಿಕೊಟ್ಟಂತಹ ತಾಯಿ ಇದ್ದಾರೆ. ಎಲ್ಲರಿಗೂ ಗೊತ್ತಿದೆ ಪುತ್ರ ಶೋಕ ನಿರಂತರಂ ಅಂತ. ಆ ನೋವು ಅದು ಶಾಶ್ವತ. ಯಾರು ಏನೇ ಹೇಳಿದ್ರೂ ಆ ತಾಯಿ ಮನಸ್ಸಿಗೆ ಸಮಾಧಾನ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಕೇವಲ ಸಮಾಧಾನದ ಮಾತುಗಳಾಗಷ್ಟೇ ಉಳಿಯುತ್ತೆ. ಆದರೂ ಅವರ ನೋವು, ಅವರ ಸಂಕಟ ಜನರಿಗೆ ಗೊತ್ತಾಗಬೇಕು. ಯಾಕೆ ಗೊತ್ತಾಗಬೇಕು ಅಂತಂದರೆ, ತನ್ನದಲ್ಲದ ತಪ್ಪಿಗೆ ಮಗನನ್ನ ಕಳೆದುಕೊಂಡಂತಹ ಆ ತಾಯಿ ಎಷ್ಟು ಪರಿತಪಿಸ್ತಾ ಇದ್ದಾಳೆ, ಎಷ್ಟು ನೋವು ಪಡ್ತಾ ಇದ್ದಾಳೆ ಅನ್ನೋದು ಜನರಿಗೆ ಗೊತ್ತಾಗಬೇಕು. ಧರ್ಮದ ಆಧಾರದ ಮೇಲೆ ಹೆಸರನ್ನ ಕೇಳಿ ಕೇಳಿ ಸಾಯಿಸ್ತಾರಲ್ಲ ಅಂಥವರು ಈ ತಾಯಿಯ ನೋವನ್ನ ನೋಡಲೇಬೇಕು. ಅಮ್ಮ, ಈಗ ತಾನೇ ತಾವು ತಮ್ಮ ಮಗನನ್ನ ಕಳಿಸಿಕೊಟ್ಟಿದ್ದೀರಿ. ಇದು ಸಮಯ ಅಲ್ಲ ತಮ್ಮನ್ನ ಮಾತಾಡ್ಸೋದಕ್ಕೆ. ಆದರೆ ಜನ ನೋಡಬೇಕು, ಈ ತಾಯಿಯ ಮನಸ್ಸು ಏನಾಗಿದೆ, ಎಷ್ಟು ಕಷ್ಟಪಡ್ತಾ ಇದೆ ಅನ್ನೋದು ಜನರು ನೋಡಬೇಕು.
ಆದರೆ ನಾನು ಒಂದೇ ಹೇಳೋದು, ನಮ್ಮ ವಸ್ತು ಇನ್ನು ವಾಪಸ್ ಬರೋದಿಲ್ಲ. ಹೋದವನು ಹೋದ, ಮುಂದೆ ಯಾರಿಗೂ ಈ ಥರ ಆಗಬಾರ್ದು ಪಾಪ. ಎಲ್ಲರೂ ನಮ್ಮಂಗೆ ಇರ್ತಾರೆ, ಸಾಮಾನ್ಯ ಜನರು ನಾವು, ಜನಸಾಮಾನ್ಯರು ನಾವು, ಯಾರಿಗೂ ಹೇಳೋ ಅಷ್ಟು ದೊಡ್ಡವರು ಅಲ್ಲ ನಾವು. ಎಲ್ಲ ನಮ್ಮ ದುಃಖ ನಾವೇ ಅನ್ ಅನುಭವಿಸ್ಕೋತೀವಿ ಹೊರತು ನಾವು ಇನ್ನೊಬ್ಬರಿಗೆ ನಾವು ಅದನ್ನು ಹಂಚೋದಿಲ್ಲ.
ಆದರೆ ನಿಮ್ಮ ಮಗನ ಈ ದುರಂತ ಅಂತ್ಯ ಇದೆಯಲ್ಲ, ಅದು ದೇಶದಲ್ಲಿ ಭಾಳಷ್ಟು ಬದಲಾವಣೆ ಮಾಡುತ್ತೆ ಮೇಡಮ್. ಅದಂತೂ ಸತ್ಯ, ಭಾಳಷ್ಟು ಬದಲಾವಣೆಗಳಾಗುತ್ತೆ.
ಆದರೆ ನಮ್ಮಂಥವ್ರು ಉಳ್ಕೋತೀವಿ, ಮುಂದೆ ಏನೋ ಜ ಆರಾಮಾಗಿ ಜೀವನ ಮಾಡಬಹುದು. ನಾವು ಅವನ ಮೇಲೆ ಡಿಪೆಂಡ್ ಆಗಿದ್ವಿ ಇತ್ತೀಚೆಗೆ. ಇನ್ನು ನಾನು ಹೇಗೆ ಕಾಲ ಹಾಕೋದು ನೋಡಬೇಕು. ನನ್ನ ಸೊಸೆನ ಇದ್ದೀನಿ, ನಾನಿದ್ದೀನಿ, ನೀವು ಎಂತ ಯೋಚನೆ ಮಾಡಬೇಡಿ ಅಂತ ಹೇಳಿದ್ದಾಳೆ, ನೋಡಬೇಕು.
ಮೊಮ್ಮಗನ ನೋಡಿದಾಗ ಏನನ್ನಿಸ್ತು ಮೇಡಮ್?
ಅದಿಷ್ಟು ಸಣ್ಣದರಲ್ಲೇ ಹೀಗೆ ಉತ್ತರ ಕ್ರಿಯೆ ಮಾಡುವಂಥ ಪರಿಸ್ಥಿತಿ ಒದಗಿಸ್ಬಿಟ್ನಲ್ಲ ದೇವರು. ನಾವು ದೇವ್ರ ಮೇಲೆ ಯಾರ್ದು ಇದಿರಲಿಲ್ಲ, ಯಾಕಂದರೆ ನಾವು ಅಲ್ಲಿಂದ ಹೋ ಇಲ್ಲಿಂದ ಅಷ್ಟು ದೂರ ಹೋಗಿದ್ದೇ ತಪ್ಪು. ನಾನು ಬೇಡ ಅಂದರೂ ಹೋಗಿದ್ದಾನಲ್ಲ, ಯಾಕೆ ಹೋಗ್ಬೇಕಾಗಿತ್ತು? ಬೇರೆ ಊರಿರಲಿಲ್ವ? ಅವ್ನಿಗೆ ಗೊತ್ತಿದೆ ಅದು, ಯಾತಕ್ಕೆ ಹೋಗ್ಬೇಕಾಗಿತ್ತು? ಇಲ್ಲ ಚೆನ್ನಾಗಿದೆ ಚೆನ್ನಾಗಿದೆ, ಹಿಂದಿನಾಗ ಇಲ್ವಲ್ಲ ಅಂತ ಹೋಗಿದ್ದಾನೆ.
ಸದ್ಯ ನನ್ನ ಮೊಮ್ಮಗ ವಾಪಸ್ ಬಂದಿದ್ದಾನಲ್ಲ ಅಂತ ತುಂಬ ಸಂತೋಷ. ಅವನಿಗೇನಾದ್ರು ಮಾಡಿಬಿಟ್ಟಿದ್ರೆ ನನಗಿನ್ನೂ ತಡ್ಕೊಳ್ಳಿಕ್ಕೆ ಆಗ್ತಿರಲಿಲ್ಲ, ನಾವೇ ಏನಾದ್ರು ಮಾಡ್ಕೊಳ್ಬೇಕಾಗಿತ್ತು. ಅವನ ಬದಲೇ ಅವನ ಸ್ವರೂಪ ಅವನಲ್ಲಿ ನೋಡ್ಬೋದು ನಾನು.
ನಿಮ್ಮ ಮೊಮ್ಮಗ ತುಂಬ ಧೈರ್ಯವಂತ ಅಮ್ಮ. ಯಾಕೆ ಅಂತಂದರೆ ಆ ಪಾಪಿಗಳು ಬಂದೂಕಿಟ್ಟಾಗ ಏ ನಾಯಿ ನನ್ನನ್ನು ಕೊಲ್ಲು ಅಂತ ಅನ್ನೋದಿದೆಯಲ್ಲ, ಅದಕ್ಕೆ ತುಂಬ ಧೈರ್ಯ ಬೇಕು. ತುಂಬ ಅದ್ಭುತವಾದಂತಹ ಮೊಮ್ಮಗನನ್ನು ಸೊಸೆನ ಪಡೆದಿದ್ದೀರಮ್ಮ ನೀವು. ಇಡೀ ದೇಶ ಅವ್ರನ್ನ ನೋಡಿ ಹೆಮ್ಮೆ ಪಡ್ತಾ ಇದೆ. ನನಗೆ ಗೊತ್ತು. ಈಗ Manjunath ಅವರ ಈ ಒಂದು ಅಂತ್ಯ ಇದೆಯಲ್ಲ, ಅದು ಭಾಳ ದೊಡ್ಡ ಈ ದೇಶದಲ್ಲಿ ಬದಲಾವಣೆ ತರ್ತಾ ಇದೆ ಅಮ್ಮ. ಪ್ರತಿಯೊಬ್ಬರು ಮಾತಾಡ್ತಾ ಇದ್ದಾರೆ, ಹೀಗಾದರೆ ಆಗಲ್ಲ, ಏನಾದರೂ ಆಗಲೇಬೇಕು ಅಂತ. ಆ ನಿಟ್ಟಿನಲ್ಲಿ ನಿಮ್ಮ ಮಗ ಸತ್ತಿಲ್ಲ, ಪ್ರತಿಯೊಬ್ಬರ ಮನಸ್ಸಿನಲ್ಲಿ ಜೀವಂತವಾಗಿದ್ದಾರೆ. ಪ್ರತಿಯೊಬ್ಬ ಹಿಂದೂ, ಪ್ರತಿಯೊಬ್ಬ ಭಯೋತ್ಪಾದನೆಯ ವಿರುದ್ಧ ಮಾತಾಡೋದಕ್ಕೆ ಧ್ವನಿ ಸಿಕ್ಕಿದೆ. ಅಷ್ಟರ ಮಟ್ಟಿಗೆ ಈ ದೇಶದಲ್ಲಿ ಒಂದು ಬದಲಾವಣೆಯ ಒಂದು ನಾಂದಿಯನ್ನು ಹಾಡಿ ಹೋಗಿದ್ದಾರೆ ತಮ್ಮ ಮಗ. ಅದಕ್ಕೋಸ್ಕರ ನೀವು ತುಂಬ ಹೆಮ್ಮೆ ಪಡಬೇಕಮ್ಮ. ನನಗೆ ಗೊತ್ತು ನೋವಿದೆ ಅಂತ, ಆದರೆ ಈ ದೇಶಕ್ಕೋಸ್ಕರ ಇದು ಒಂಥರ ಹುತಾತ್ಮನಾದ ರೀತಿಯಲ್ಲೇ.
ನನಗೂ ಹೌದು ಅನ್ನಿಸ್ತು, ಅನ್ನಿಸ್ತಾ ಇದೆ. ಯಾಕಂದರೆ ಇವನು ಇಲ್ಲಿಂದ ಅಲ್ಲಿ ನಾವು ಯಾವ ಮಲೆನಾಡು ಮೂಲೆಯಲ್ಲಿ ಇರೋರು, ಆ ತುದಿಗೆ ಹೋಗಿ ಅನಾಥವಾಗಿ ಸಾಯಬೇಕು. ನಾವು ಇಲ್ಲಿರೋದು ನಮ್ಮ ಬಂಧು ಬಳಗದವರು, ಅಲ್ಲಿ ಹೋಗಿ ಸಾಯಬೇಕು, ನಮ್ಮ ಜನ ಇಲ್ಲಿದ್ದಾರೆ ಅಂತ ಏನೋ ವಿಧಿ ಎಳ್ಕೊಂಡು ಹೋಗಿದೆ. ಏನೋ ಬದಲಾವಣೆ ತರ್ಲಿಕ್ಕೆ ಏನೋ ಇರಬಹುದೇನೋ, ದೈವ ನಿರ್ಣಯ ಅಂತ ನಾವು ಇದನ್ನು ಒಪ್ಕೊಳ್ತೀವಿ. ನಾವು ವಿಧಿ ನಿರ್ಣಯಕ್ಕೆ ಎಂದೂ ವಿರುದ್ಧವಾಗಿ ಹೋಗೋಲ್ಲ. ನಾವು ಬಾಲ್ಯದಿಂದಲೂ ಇದೇ ಥರನೇ ನಡ್ಕೊಂಡು ಬಂದಿರೋದು.
ಈಗ ನಿಮ್ಮ ಮೊಮ್ಮಗ, ನನಗೆ ಆ ಮಗುನ ನೋಡಿದರೆ ಹೊಟ್ಟೆಯಲ್ಲಿ ಭಾರಿ ಸಂಕಟ ಅಮ್ಮ. ಇದು ತೋರಿಕೆ ಅಲ್ಲ, ಯಾಕೆಂದರೆ ನನಗೆ ನನ್ನ ಮಗನ ನೋಡ್ದಂಗೆ ಆಗುತ್ತೆ. ಆ ಮಗನನ್ನು ನೋಡ್ದಂತ ಎಷ್ಟು ಚಿಕ್ಕ ವಯಸ್ಸಿಗೆ ಆತ ಎಷ್ಟೊಂದು ಪ್ರೆಷರು, ಎಷ್ಟೊಂದು ತೊಂದರೆ ತಗೊಂಡ್ಬಿಟ್ನಲ್ಲ.
ಅವರಿಬ್ಬರು ತುಂಬ ಚೆನ್ನಾಗೇ ಇದ್ದರು, ಒಬ್ರನ್ನೊಬ್ರು ಬಿಟ್ಟಿರ್ತಿರ್ಲಿಲ್ಲ ಅಪ್ಪ ಮಗ ಅಷ್ಟು. ಇನ್ನು ಹೆಂಗಿರುತ್ತೋ ಆ ಮಗು ಅಂತ ನನಗೆ ಚಿಂತೆ ಆಗ್ತಾ ಇದೆ ಪಾಪ. ಮುಂದಿನ ಬಂದು ಕಾಲೇಜಿಗೆ ಸೇರಿಸ್ತೀನಿ ಅಂತ ಹೇಳ್ಕೊಂಡು ಹೋಗಿದ್ದ, ನನಗೆ ಕಾಲಿಗೆ ಕೀಲು ಹಾಕ್ಸ್ತೀನಿ ಅಂತ ಹೇಳ್ಕೊಂಡು ಹೋಗಿದ್ದ. ಬರ್ತೀನಿ ಬರ್ತೀನಿ ಅಂತ ನಾನು ಇವತ್ತು ಬರ್ತಾನೆ ಅಂತ ನಿರೀಕ್ಷೆಯಲ್ಲಿದ್ದೆ. ಈ ಥರ ಬರ್ತಾನೆ ಅಂತ ನಾನು ಕನಸು ಮನಸ್ಸಲ್ಲೂ ನೆನೆಸಿರ್ಲಿಲ್ಲ. ಆದರೂ ಏನೋ ಒಂಥರ ಮನಸ್ಸಿನಲ್ಲಿ ಭಯ ಆಗ್ತಿತ್ತು ಆ ಊರು ಅಂತ ಕೇಳಿದ್ದಕ್ಕೆ. ಅದು ಸೇಫ್ಟಿ ಇಲ್ಲ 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 ಮನಸ್ಸಿನಲ್ಲಿ ಏನೋ ಅನ್ನಿಸ್ತಾ ಇತ್ತು. ಅದು ನಮಗೇ ಒದಗಿ ಬಂತಲ್ಲ, ಅದು ಯಾ ಅದು ಏಕೆ ದೇವ್ರ ನಿರ್ಣಯ ಆಗಿತ್ತೇನೋ, ಯಾಕಾಯಿತು ಅಂತ ಗೊತ್ತಿಲ್ಲ ನಮಗೆ. ಅವನೇ ತಿಳಿಸ್ಬೇಕು.
ಅಪ್ಪ ಮಗ ತುಂಬ
ತುಂಬ ಚೆನ್ನಾಗಿದ್ರು ಒಬ್ರಿಗೊಬ್ರು. ಅಯ್ಯೋ, ನಮ್ಮ ಸೊಸೆನೇ ಒಂದ್ಸರಿ ಏನಾದರೂ ನಿರ್ಧಾರ ತಗೊಳ್ತಿದ್ಲೇ ಹೊರತು ಅವರಿಬ್ಬರು ಒಂದು ತುಂಬ ಇಷ್ಟ ಒಬ್ರಿಗೊಬ್ರು. ಪ್ರೇ ಧೃತರಾಷ್ಟ್ರ ಪ್ರೇಮ ಅಂತ ಅವಳು ಯಾವಾಗಲೂ ಛೇಡಿಸ್ತಿದ್ಲು, ಹಾಂ, ಛೇಡಿಸ್ತಾ ಇರ್ತಿದ್ಲು ಯಾವಾಗ್ಲೂ.
ಕುರುಡು ಪ್ರೇಮ.
ಇಬ್ಬರು ತುಂಬ ಚೆನ್ನಾಗಿ ಎಷ್ಟು ಆಸೆ ಮಾಡ್ಕೊಂಡಿದ್ರು ಅವನನ್ನು, ಅವ್ನು ನಿನ್ಗೆ ಹೆಂಗೆ ತಡ್ಕೋತಾನ ಆ ದುಃಖನ ಅಂತ ಅನಿಸುತ್ತೆ. ಈಗ ಏನೋ ಎಲ್ಲರೂ ಇದ್ದಾರೆ, ಜೈ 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 ಅಂತಿದ್ದಾರೆ. ಆದರೆ ನಾವು ನಾವು ನಾವೇ ಮೂರೇ ಜನ ಆಯ್ತಲ್ಲ ಇವಾಗ ನಮ್ಮ ಫ್ಯಾಮಿಲೀಲಿ.
ಅಮ್ಮ, ಈ ಒಂದು ನೋವಿನ ಸಂದರ್ಭದಲ್ಲೂ ಕೂಡ ತಾವು ನಮ್ಮ ಜೊತೆ ಮಾತಾಡಿದ್ರಿ, ತಮಗೆ ಧನ್ಯವಾದಗಳು. ಇನ್ನು ನಾನು ಜಾಸ್ತಿ ಮಾತಾಡ್ಸಲ್ಲ, ಯಾಕಂದರೆ ಅದು ಸರಿಯಲ್ಲ.